ನಿಮ್ಮ ಮೊದಲ ಪ್ರಶ್ನೆ, ಮಧುಮೇಹ ರೋಗಿ ಮೂತ್ರಪಿಂಡಗಳನ್ನು ಆರೋಗ್ಯಕರವಾಗಿಡಲು ಏನು ತಪ್ಪಿಸಬೇಕು? ಆಪ್ಷನ್ಸ್ ಎ ಮೆಣಸಿನಕಾಯಿ, ಬಿ ಅನ್ನ, ಸಿ ಚಿಕನ್ ಮತ್ತು ಡಿ ಉಪ್ಪು. ಸರಿಯಾದ ಉತ್ತರ ಆಪ್ಷನ್ ಡಿ ಉಪ್ಪು. ಮಧುಮೇಹ ರೋಗಿಗಳು ತಾವು ಸೇವಿಸುವ ಆಹಾರದಲ್ಲಿ ಉಪ್ಪನ್ನು ಕಡಿಮೆ ತಿನ್ನುವುದರಿಂದ ಮೂತ್ರಪಿಂಡಗಳನ್ನು ಆರೋಗ್ಯಕರವಾಗಿಡಲು ಅದು ಸಹಾಯ ಮಾಡುತ್ತದೆ. ಪ್ರಶ್ನೆ ಎರಡು, ಅಡಿಡಾಸ್ ಯಾವ ದೇಶದ ಕಂಪನಿಯಾಗಿದೆ? Options A China, B America, C German ಮತ್ತು ಡಿ ಇಂಗ್ಲೆಂಡ್. ಸರಿಯಾದ ಉತ್ತರ ಆಪ್ಷನ್ ಸಿ ಜರ್ಮನ್. ಅಡಿಡಾಸ್ ಜರ್ಮನಿ ದೇಶದ ಕಂಪನಿಯಾಗಿದೆ. ಪ್ರಶ್ನೆ ಮೂರು, ಈ ಕೆಳಕಂಡ ಚಿತ್ರದಲ್ಲಿ ಇರುವವರು ಯಾರೆಂದು ಗುರುತಿಸಿ. ಗಾಯ್ಸ್, ಈ ಪ್ರಶ್ನೆಗೆ ಉತ್ತರವನ್ನು ನೀವೇ ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ನಿಮ್ಮ ಕಾಮೆಂಟ್ಸ್ ಮತ್ತು ಲೈಕ್ಸ್ಗಳು ನಮಗೆ ತುಂಬ ಮುಖ್ಯ. ಪ್ರಶ್ನೆ ನಾಲ್ಕು, ಶುಗರ್ ಲೆವೆಲ್ ಎಷ್ಟು ಅಧಿಕವಾದರೆ ಅವರು ಸಾಯುವ ಸಂಭವ ಹೆಚ್ಚಾಗುತ್ತದೆ? ಆಪ್ಷನ್ಸ್ ಎ ಆರುನೂರು, ಬಿ ಏಳ್ನೂರ ಅರವತ್ತು, ಸಿ ಒಂಬೈನೂರು ಮತ್ತು ಡಿ ನೂರ ಐವತ್ತು. ಸರಿಯಾದ ಉತ್ತರ ಆಪ್ಷನ್ ಎ ಆರುನೂರು. ಮಧುಮೇಹ ರೋಗಿಗಳಲ್ಲಿ ಶುಗರ್ ಲೆವೆಲ್ ಆರುನೂರಕ್ಕಿಂತ ಅಧಿಕವಾದರೆ ಅವರು ಸಾಯುವ ಸಂಭವ ಹೆಚ್ಚಾಗಿರುತ್ತದೆ. ಪ್ರಶ್ನೆ ಐದು, ಶ್ರೀರಾಮನ ಸಹೋದರಿಯ ಹೆಸರೇನು? Options A Shakuntala, B Shanta, C Sharada ಮತ್ತು ಡಿ ಮೈನಾ. ಸರಿಯಾದ ಉತ್ತರ ಆಪ್ಷನ್ ಬಿ ಶಾಂತ. ಭಗವಾನ್ ಶ್ರೀರಾಮನ ಸಹೋದರಿಯ ಹೆಸರು ಶಾಂತ ಆಗಿದೆ. ಪ್ರಶ್ನೆ ಆರು, ಭಾರತದ ಮೊದಲ ಮಹಿಳಾ ಶಾಸಕಿ ಯಾರಾಗಿದ್ದರು? Options A Jayalalithaa, B Sushma Swaraj, C Annie Besant ಮತ್ತು ಡಿ ರಾಜಿಯಾ ಸುಲ್ತಾನ. ಸರಿಯಾದ ಉತ್ತರ ಆಪ್ಷನ್ ಡಿ ರಾಜಿಯಾ ಸುಲ್ತಾನ. ಭಾರತದ ಮೊದಲ ಮಹಿಳಾ ಶಾಸಕಿ ರಾಜಿಯಾ ಸುಲ್ತಾನರವರಾಗಿದ್ದರು. ಪ್ರಶ್ನೆ ಏಳು, ಭಾರತದಲ್ಲಿ ಅತಿ ಹೆಚ್ಚು ವಿದ್ಯುತ್ ಉತ್ಪಾದನೆ ಎಲ್ಲಿ ಆಗುತ್ತದೆ? Options A Karnataka, B Madhya Pradesh, C Chennai ಮತ್ತು ಡಿ ಕೇರಳ.
ಸರಿಯಾದ ಉತ್ತರ ಆಪ್ಷನ್ ಬಿ ಮಧ್ಯಪ್ರದೇಶ. ಭಾರತದಲ್ಲಿ ಅತಿ ಹೆಚ್ಚು ವಿದ್ಯುತ್ ಉತ್ಪಾದನೆ ಮಧ್ಯಪ್ರದೇಶದಲ್ಲಿ ಆಗುತ್ತದೆ. ಪ್ರಶ್ನೆ ಎಂಟು, ಕಣ್ಣು ಮುಚ್ಚಿಕೊಂಡು ಕೂಡ ಯಾವ ಜೀವಿ ನೋಡಬಲ್ಲದು? ಆಪ್ಷನ್ಸ್ ಎ ಕಪ್ಪೆ, ಬಿ ಹಾವು, ಸಿ ಮೀನು ಮತ್ತು ಡಿ ನಾಯಿ. ಸರಿಯಾದ ಉತ್ತರ ಆಪ್ಷನ್ ಸಿ ಮೀನು. ಕಣ್ಣು ಮುಚ್ಚಿಕೊಂಡು ಕೂಡ ನೋಡಬಲ್ಲ ಜೀವಿ ಮೀನಾಗಿದೆ. ಪ್ರಶ್ನೆ ಒಂಬತ್ತು, ಅಮಾವಾಸ್ಯೆಯ ದಿನ ಈ ವಸ್ತುವನ್ನು ದಾನ ಮಾಡಬೇಡಿ. ಆಪ್ಷನ್ಸ್ ಎ ಹಣ, ಬಿ ವಸ್ತ್ರ, ಸಿ ಕೂದಲು ಮತ್ತು ಡಿ ಆಹಾರ. ಸರಿಯಾದ ಉತ್ತರ ಆಪ್ಷನ್ ಎ ಹಣ. ಅಮಾವಾಸ್ಯೆಯ ದಿನದಂದು ಹಣವನ್ನು ದಾನ ಮಾಡುವುದರಿಂದ ನಿಮ್ಮಲ್ಲಿನ ಐಶ್ವರ್ಯ ಕಡಿಮೆಯಾಗಲು ಅದು ಕಾರಣವಾಗಬಹುದು. ಪ್ರಶ್ನೆ ಹತ್ತು, ಹಾವಿನ ವಿಷವನ್ನು ತೆಗೆದುಹಾಕಲು ಯಾವ ಹಣ್ಣಿನ ಬೀಜ ಉಪಯೋಗಿಸುತ್ತಾರೆ? ಆಪ್ಷನ್ಸ್ ಎ ಸೇಬು, ಬಿ ಹುಣಸೆ, ಸಿ ದಾಳಿಂಬೆ ಮತ್ತು ಡಿ ನೇರಳೆ. ಸರಿಯಾದ ಉತ್ತರ ಆಪ್ಷನ್ ಬಿ ಹುಣಸೆ. ಹಾವಿನ ವಿಷವನ್ನು ತೆಗೆದುಹಾಕಲು ಹುಣಸೆ ಹಣ್ಣಿನ ಬೀಜವನ್ನು ಉಪಯೋಗಿಸುತ್ತಾರೆ. ಪ್ರಶ್ನೆ ಹನ್ನೊಂದು, ಭಾರತದ ಸುಂದರವಾದ ಕಟ್ಟಡ ಯಾವುದಾಗಿದೆ? Options A Qutub Minar, B Ayodhya, C Charminar ಮತ್ತು ಡಿ ತಾಜ್ ಮಹಲ್. ಸರಿಯಾದ ಉತ್ತರ ಆಪ್ಷನ್ ಡಿ ತಾಜ್ ಮಹಲ್. ಭಾರತದಲ್ಲಿ ಸುಂದರವಾದ ಕಟ್ಟಡ ತಾಜ್ ಮಹಲ್ ಆಗಿದೆ.